Okay.
ರಾಜ ವರುಣೋ ಧ್ರುವಂ ದೇವೋ ಬೃಹಸ್ಪತಿಃ.
Hello friends, ನಮಸ್ತೆ. ShreeAdhya Kannada Vlogs from USA ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಯಾರಾದರೂ ಹೊಸಬ್ರು ನಮ್ಮ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋನ ಕಂಟಿನ್ಯೂ ಮಾಡಿ ಅಂತ ಕೇಳ್ಕೊತೀನಿ. ಇವತ್ತಿನ ವ್ಲಾಗ್ ನಮ್ಮ ಮನೆಯ ಗೃಹ ಪ್ರವೇಶದ ವ್ಲಾಗ್ ಆಗಿರುತ್ತೆ. ತುಂಬಾ ಸಿಂಪಲ್ ಆ್ಯಂಡ್ ನ್ಯಾಚುರಲ್ ಆಗಿರುತ್ತೆ ಇವತ್ತಿನ ವ್ಲಾಗ್. ಸೊ ನೀವೆಲ್ಲರೂ ಇಷ್ಟಪಡ್ತೀರಾ ಅಂತ ಅನ್ಕೋತೀನಿ. ಹೊಸ ಮನೆಗೆ ಹೋಗ್ತಾ ಇದ್ದೀರಾ, ನಿಮ್ಮೆಲ್ಲರಿಗೂ ಒಳ್ಳೇದಾಗಲಿ, ಕಂಗ್ರ್ಯಾಚುಲೇಷನ್ಸ್ ಅಂತ ತುಂಬ ಹೃದಯದಿಂದ ಎಲ್ಲರೂ ವಿಶಸ್ ಕಳಿಸಿದ್ದೀರಾ. ಯೂಟ್ಯೂಬಲ್ಲಿ ಆಗಿರ್ಬೋದು, ಇನ್ಸ್ಟಾಗ್ರಾಮಲ್ಲಿ ಆಗಿರ್ಬೋದು, ತುಂಬಾ thanks ನಿಮ್ಮೆಲ್ಲರಿಗೂ. 1 ಅವರ್ ಆಗುತ್ತೆ.
ಟ್ರಾಫಿಕ್ ಇದ್ದರೆ, ಟ್ರಾಫಿಕ್ ಇಲ್ಲ ಅಂದರೆ ನಾರ್ಮಲ್ 20 ಮಿನಿಟ್ಸ್.
0, 5, 50, 60, 7.
ಬರೀ 15 ಗ್ರಾಮ್ಸ್.
50, 60.
15ಗೆ.
ಲಾಸ್ಟ್ ವ್ಲಾಗ್ ನೀವೆಲ್ಲರೂ ನೋಡಿದ್ದೀರಾ. ನಾನು ಇಡೀ ದಿನ ಕೆಲಸ ಎಲ್ಲ ಮುಗಿಸಿ ಮಲ್ಕೊಳ್ಳೋಕ್ಕಾಗಲಿಲ್ಲ. ಬ್ಯಾಕ್ ಟು ಬ್ಯಾಕ್ ಮಕ್ಳಿಗೂ ಎಲ್ಲ ಸ್ನಾನ ಮಾಡಿಸಿ ನಾನು ಮಾಡಿಕೊಂಡು ಪೂಜೆ ಸಾಮಾನೆಲ್ಲ ರೆಡಿ ಮಾಡಿಕೊಂಡು ಪೂಜೆಗೆ ಬೇಕಾಗಿರೋದೆಲ್ಲ ತೊಗೊಂಡು ಮತ್ತೆ ಕಾರ್ ಫುಲ್ಲು ತುಂಬಿಸ್ಕೊಂಡು ಹೋಗ್ತಾ ಇದ್ದೀವಿ. ಯಾಕಂದರೆ ಇವತ್ತು ಅಲ್ಲೇ ಸ್ಟೇ ಮಾಡಬೇಕಲ್ವ ಪೂಜೆ ಆದಮೇಲೆ, ಅದಕ್ಕೋಸ್ಕರ ಎಲ್ಲನೂ ನಾವೇ ಮಾಡ್ಕೊಳ್ಳೋದ್ರಿಂದ ಬರೀ ಕೆಲಸ ಮಾಡ್ಕೊಳ್ಳೋದೇ ಆಗುತ್ತೆ. ಇನ್ನು ರೆಡಿ ಆಗೋದಕ್ಕೆ ಟೈಮೇ ಇರಲಿಲ್ಲ. ಸಿಂಪಲಾಗಿ ಒಂದು ಸ್ಯಾರಿ ಒಂದು 5 ಮಿನಿಟ್ಸಲ್ಲಿ ಹಾಗೆ ಕಟ್ಕೊಂಡು ಬಂದ್ಬಿಟ್ಟಿದ್ದಾಯಿತು. ಬರ್ತಾ ಫ್ರೆಂಡ್ಸ್ನೂ ಕರ್ಕೊಂಡು ಬಂದ್ವಿ.
ಬಂದ್ರು ಯೂಟ್ಯೂಬಲ್ಲಿ.
ಅವ್ರು ಲೇಟಾಗಿ ಬಂದಿದ್ದು ಒಳ್ಳೇದೇ ಆಯಿತು. ಬರ್ತೀನಿ ಅಲ್ಲಿ. ಹಸ್ಬೆಂಡ್ಗೆ ಮತ್ತು ಅವ್ರ ಫ್ರೆಂಡ್ಸ್ಗೆ ಮಾವಿನ ತೋರಣ ಕಟ್ಟೋದಕ್ಕೆ ಕೊಟ್ಟಿದ್ದೆ. ಅವರು ಹಂಗೆ ಕಾಮಿಡಿ ಮಾಡ್ಕೊಂಡು ನಾನು ವೀಡಿಯೋ ಮಾಡ್ತಿದ್ದೆ ಅಲ್ವಾ, ಹಾಗೆ ಎಲ್ಲ ರೆಡಿ ಮಾಡ್ತಾಯಿದ್ರು. ಸೊ ನಾನಿಲ್ಲಿ ಅರ್ಶಿನ ಕುಂಕುಮ ಎಲ್ಲ ಇಡಬೇಕಾಗಿತ್ತು. ಮನೆಯಿಂದನೇ ಇಟ್ಕೊಂಡು ಬರ್ಬೋದಾಗಿತ್ತು, ಆದರೆ ಅದು ಉದುರೋಗುತ್ತಲ್ವ, ಹಾಗಾಗಿ ಇಲ್ಲಿ ಬಂದಮೇಲೆ ಎಲ್ಲ ರೆಡಿ ಮಾಡಿಕೊಂಡು ದೇವ್ರದ್ದೆಲ್ಲ ಎತ್ತಿಡ್ತಾ ಇದ್ದೀನಿ. ಇನ್ನು ಯಾರೂ ಬಳೆ ಹಾಕಿಲ್ಲ ಅಂತೆಲ್ಲ ಅನ್ಬೇಡಿ, ಲಾಸ್ಟಲ್ಲಿ ಹಾಕ್ಕೊಂಡಿದ್ದೀನಿ. ನನಗೆ ಒಂದು ವಸ್ತುನೂ ಸರಿಯಾಗಿ ಕೈಗೆ ಸಿಗ್ತಾ ಇರಲಿಲ್ಲ, ಹಾಗಾಗ್ಬಿಟ್ಟಿತ್ತು. ಸೊ ವಸ್ತು ಪೂಜೆ ಏನು ಮಾಡೋಂಗಿಲ್ಲ ಅಂತ ಹೇಳಿದ್ರಲ್ವ, ಹಾಗಾಗಿ ಅರ್ಶಿನ ಕುಂಕುಮ ಎಲ್ಲ ಇಟ್ಬಿಟ್ಟು ರಂಗೋಲಿ ಕೂಡ ಹಾಕಿದ್ದಾಯಿತು. ಹೂವು ಎಲ್ಲ ಇಟ್ಟು ಕಂಪ್ಲೀಟಾಗಿ ರೆಡಿ ಮಾಡ್ಕೊಂಡಿದ್ದೀನಿ. ಇನ್ನು ನೆಕ್ಸ್ಟು ಭಟ್ರು ಬಂದು ಗಣಪತಿ ಆವಾಹನೆ, ಪುಣ್ಯವಾಚನೆ ಮತ್ತು ಗೃಹ ಪ್ರವೇಶ ಆಲುಕ್ಸೋದು ಎಲ್ಲ ಮಾಡಿಸಿ ಅವರು ಕೂಡ ಹೊರಡಬೇಕು. ಇನ್ನು ನೋಡ್ತಾ ಇರ್ಬೋದು ಎಲ್ಲ ರೆಡಿ ಆಗಿದೆ. ನೆಕ್ಸ್ಟು ಭಾಗ್ಯ ಕೂಡ ಬಂದರು. ಭಾಗ್ಯ ಮತ್ತು ಅವ್ರ ಹಸ್ಬೆಂಡ್ ರಿದಾನ್ ಎಲ್ಲ. ಅವ್ರ ಹಸ್ಬೆಂಡ್ ಆಫೀಸ್ಗೆ ಹೋಗ್ಬೇಕಾಗಿತ್ತು, ಹಾಗಾಗಿ ಡ್ರಾಪ್ ಮಾಡಿಬಿಟ್ಟು ಹೊರಟ್ಬಿಡ್ತಾರೆ.
ಬಿಸ್ಕೆಟ್ ಹಾಕ್ಕೊಡ್ತೀನಿ.
ಇಲ್ಲ, ಈಗಷ್ಟೇ ಹಾಲು ಕುಡ್ದ.
ಈ ಪ್ರಿಟಿ ಪ್ರಿಟಿ ಆದ್ಯ ಜೊತೆ.
Shoes change.
ಕರೆ ಹಂಗೆ ಹೊಡ್ಕೊಂಡ್ಬಿಡು ಅರ್ಶಿನದ್ದು ಸಾಕದು.
ಹಾಂ ಹೌದು, ಬೇಡ ಬೇಡ.
ಮಗ ಹೊಸ್ಲಿಗೆ ಹೂವು ತಂದಿಡಪ್ಪ,
ಏನಮ್ಮ?
ಹೂವು ತಂದಿಡು ಹೊಸ್ಲಿಗೆ.
ನಾನು ನೋಡ್ಕೊಳಮ್ಮ, ಬಂದು ನಾನು. ಹಾಂ, ಬಾ ಚಿನ್ನಿ.
ಇದು ಅವ್ರ ರೂಮ್ ಅಂತೆ.
ಕಲರ್ ಯಾವುದು?
ಅದು ಬೇಡಪ್ಪ, ಬುಟ್ಟಿಲಿದೆ, ಇದು ಎತ್ತಿಟ್ಬಿಡು, ಫ್ರಿಜ್ಗೆ ಎತ್ತಿಟ್ಬಿಡು, ಫ್ರಿಜ್ಗೆ ಎತ್ತಿಟ್ಬಿಡಪ್ಪ.
ಇದಿಷ್ಟೇ ಇರೋದು ಇದು.
ಬುಟ್ಟಿ ದೇವ್ರ ಮುಂದೆ ಇದೆ.
ಸೆಕೆಂಡ್
ಹಾಂ, ಬಾತ್ರೂಮ್.
ನಿಮ್ಮಮ್ಮಗೆ ಇದೆಲ್ಲ.
ಹಂಗಲ್ಲ ಅಕ್ಕ, ನೀಟಾಗಿತ್ತಕ್ಕ.
ಅದಕ್ಕೆ.
ಹಿಂಗೆ ಹಿಂಗೆ, ಇದು ಹಿಂಗೆ ಹಿಂಗೆ.
ಪ್ಲಾನ್ ಚೇಂಜ್ ಮಾಡ್ಬೋದು.
ಇದೇ ಬೆಟರ್ ಅದಕ್ಕಿಂತ
ನಾನೇ ಅನ್ಕೊಂಡೆ ಅದನ್ನು ರೂಮ್ ಮಾಡ್ಬೋಣ ಅನ್ಕೊಂಡೆ.
ಹಾಂ ಹಾಂ ಹಾಂ.
ಶೂಸ್ ಹಾಕೊಂತ ಇದ್ದೀರಾ?
ಬರ್ತೀಯ ಬಿಡಿ, ನೀನು ಬರ್ತೀಯಾ ಚಿನ್ನಿ?
ಅದು ಹೆವಿ ಆಗುತ್ತೆ ಅಂತ ಅಂದ್ಬಿಟ್ಟು ಅಲ್ಲ ಹಾಕ್ಬಿಟ್ಟೆ, ಇದನ್ನು ಲೈಟ್ ವೆಯ್ಟ್ ಹಾಕ್ಬಿಟ್ಟೆ ಇಲ್ಲಿ.
ಹ್ಞೂ, ಒಳ್ಳೇದಾಯ್ತು.
ಬಗ್ಗಿ ಬಗ್ಗಿ ನೋಡ್ತಿದ್ದಾನೆ.
ಅಮ್ಮ ಏನು ಇಟ್ಕೊಂಡಿದ್ದಾರೆ? ಫೋನ್ ಇಟ್ಕೊಂಡಿದ್ದಾರಾ? ಫೋನ್ ಇಟ್ಕೊಂಡಿದ್ದಾರಾ?
ಫಂಕ್ಷನ್ ಯಾರ್ದು? ಭಾಗ್ಯ ಮನೆದು. ನೋಡಿ ಎಷ್ಟು ಚೆನ್ನಾಗಿ ರೆಡಿಯಾಗಿ ಬಂದಿದ್ದಾರೆ, ಎಷ್ಟು ಕ್ಲೀನಾಗಿ.
ಇಲ್ಲ ಇಲ್ಲ, ಈಗ ದೀಪ ಅವರು ರೆಡಿಯಾಗಿ ಬರ್ತಾರೆ, ನೋಡ್ತಾ ಇರಿ ಹೆಂಗ್ ರೆಡಿ ಆಗ್ತಾರಂದ್ರೆ.
ನೋಡ್ರಿ, ಹಿಂಗೂ ಇಲ್ಲ,
ಬನ್ನಿ.
ಇರಿ ಮಾಡಿ, ಅವ್ರ ಮನೇಲಿ ನಿಧಾನ ಇಷ್ಟ.
ಏನಿಗೆ ತಿಂಡಿ ತಿನ್ಸ್ಕೊಂಬಿಡ್ತೀನಿ.
ಅವನಿಗೆ ಇಷ್ಟ ಅಲ್ಲ. ಹಾಂ, ಓಕೆ ಓಕೆ.
ನಿಧಾನ.
ಭಟ್ರು ಬಂದರು, ಸ್ಟವ್ ಹತ್ರ ಅರ್ಶಿನ ಕುಂಕುಮ ಎಲ್ಲ ಇಡಿಸಿ ಪೂಜೆ ಮಾಡಿಸಿ ನೆಕ್ಸ್ಟು ಹಾಲು ಉಗ್ಸ್ಬೇಕು. ಅದು ಫಸ್ಟ್ ಪೂಜೆ ಮಾಡಿಸಿದಂಥದ್ದು. ನೀವು ಕೂಡ ನೋಡಿ, ನಮ್ಮ ಪೂಜೆನಲ್ಲಿ ನೀವು ಕೂಡ ಭಾಗಿಯಾಗಿರಬೇಕು ಅಂತ ಕೇಳ್ಕೊತೀನಿ.
ಸ್ವಲ್ಪ ಅಮೃತ ಮಾಡಿದ್ರೆ ಸಾಕು. ಆವಾಹಯಾಮಿ ಸ್ವಃ ಅಗ್ನಿಂ ಲೋಕಪಾಲಕಮಾವಾಹಯ ಸಮರ್ಪಯಾಮಿ. ಮುಖೇ ಆಚಮನೀಯಂ ಸಮರ್ಪಯಾಮಿ. ಕ್ಲಿಕ್ ಮಾಡಿ, ಮಧ್ಯದಲ್ಲಿ ಕ್ಲಿಕ್ ಮಾಡಿ. ಸ್ವಲ್ಪ ಒದ್ದೆ ಮಾಡಿ ತಗೊಂಡ್ರೆ ಕ್ಲೀನಾಗಿ ಅಂಟ್ಕೊಳ್ಳುತ್ತೆ. ಧೂಪಮಾಜಯಾತಿ ದಶಾಂಗಂ ಗುಗ್ಗುಲಂ ಧೂಪಂ ಸುಗಂಧಂ ಚ ಸುಮನೋಹರಂ ಕಪಿಲಾರ್ಕಾಸಯುಕ್ತಂ ಧೂಪೋಯಂ ಪ್ರತಿಗೃಹ್ಯತಾಂ. ಶ್ರೀ ಅಗ್ನೇ ನಮಃ. ಕ್ಷೀರಸಂಪೂರ್ಣದೇವತಾಯೇ ನಮಃ. ಬಿಡಿ. ದಿವ್ಯಹಸ್ತೆ ಪದ್ಮಾಲಯೇ ಪದ್ಮದಳಾಯತಾಕ್ಷೇ ವಿಶ್ವಪ್ರಿಯೇ ವಿಷ್ಣುಮನೋನುಕೂಲೆ
ತತ್ಪಾದಪದ್ಮಂ ಯಜಸ್ವ. ಓಂ ಮಹಾದೇವ್ಯೈ ಚ ವಿದ್ಮಹೇ ವಿಷ್ಣುಪತ್ನ್ಯೈ ಚ ಧೀಮಹಿ ತನ್ನೋ ಲಕ್ಷ್ಮೀ ಪ್ರಚೋದಯಾತ್. ಕ್ಷೀರಸಂಪೂರ್ಣದೇವತಾಯೇ ನಮಃ. ಮಹಾಲಕ್ಷ್ಮೀ ನಮಃ. ಅಸ್ತು. ಅಗ್ನಿದೇವತಾಭ್ಯೋ ನಮಃ. ಕರ್ಪೂರಮಂಗಲನೀರಾಜನಂ ದರ್ಶಯಾಮಿ. ನೀರಾಜನಾನಂತರ ಲಕ್ಷ್ಮೀಂ ಕ್ಷೀರಸಮುದ್ರ ರಾಜತನಯಾಂ ಶ್ರೀರಂಗ ಧಾಮೇಶ್ವರೀಂ ದಾಸೀಭೂತ ಸಮಸ್ತ ದೇವವನಿತಾಂ ಲೋಕೈಕ ದೀಪಾಂಕುರಾಂ ಶ್ರೀಮನ್ಮಂದ ಕಟಾಕ್ಷ ಲಬ್ಧ ವಿಭವಾಂ ಬ್ರಹ್ಮೇಂದ್ರ ದೇವೋ ಬೃಹಸ್ಪತಿಃ ಧ್ರುವಂತ ಇಂದ್ರಶ್ಚಾಗ್ನಿಶ್ಚ.
ಲಕ್ಷ್ಮೀ ಕ್ಷೀರಸಮುದ್ರ ರಾಜತನಯ ಶ್ರೀರಂಗ ರಾಮೇಶ್ವರಿ ದಾಸೀಭೂತ ಸಮಸ್ತ ದೇವನಿಧಿ ಲೋಕೈಕ ದೀಪಾಂಗ ಶ್ರೀಮನ್ ಕಟಾಕ್ಷ ಭಕ್ತ ಬ್ರಹ್ಮಪ್ರಾಯ.
ಮುಕ್ಕಲವರೆಗೂ ಹಾಕಿ. ರಾಷ್ಟ್ರಂ ಧಾರಯತಾಂ ಧ್ರುವಂ. ಸಾಕು.
ಹೌದು, ಹಾಯ್ ರಿದು.
ಇಷ್ಟೊತ್ತು ಅಮ್ಮನ ಜೊತೆ ಹೋಗ್ತಿದ್ದೆ, ಇವಾಗ ಬಿಟ್ಬಿಟ್ಟು ನಾನು ಎಲ್ಲೇ
ಸ್ವಲ್ಪ ಧೈರ್ಯವಾಗಿ ಆರಾಮಾಗಿದ್ದಾನೆ.
ಹ್ಮ್.
ಬರುತ್ತೆ.
ಬರೀ ಪಾತ್ರೆ ಮಾತ್ರ
ಫಾಸ್ಟ್ ಫಾರ್ವರ್ಡಿಂಗ್ ಹಾಕ್ಬಿಟ್ಟಿದ್ದೀನಿ. ಹಾಲು ಕಾಯೋದು ಸ್ವಲ್ಪ ಲೇಟ್ ಆಗುತ್ತಲ್ವ, ಹಾಗಾಗಿ ಯಾವುದೇ ಕ್ಲಿಪ್ಪಿಂಗ್ ಮಿಸ್ ಆಗಬಾರ್ದು ಅನ್ನೋದಕ್ಕೋಸ್ಕರ ಆದಷ್ಟು ಕವರ್ ಮಾಡಿದ್ದೀನಿ.
ಎಲ್ಲರೂ ಕ್ಲಾಪ್ ಮಾಡಿ.
ಆಫ್ ಆಗೋಯ್ತು.
ಕಂಗ್ರ್ಯಾಚುಲೇಷನ್ಸ್. ಕೊಡಿ, ನೀವು ನಿಂತ್ಕೊಳ್ಳಿ.
ಇನ್ನೂ ಆಫ್ ಆಗುತ್ತೆ.
ಆಯಿತು, ಸಿಮ್ಮಲ್ಲಿ ಇಡ್ತೀನಿ. ಫಸ್ಟ್ ಹಾಕಿ ಬಾ ಒಂದೊಂದು.
ಹಾಕಿ ನೀವು ಮನೆ ಓನರ್, ನೀವು
ಅದು ಮೇನ್ ಓನರ್ ಅವರೇ.
ನೀನು ಸಾಕು ಸಾಕು, ಒಂದೊಂದು ಸರಿಗೆ ಅಷ್ಟಷ್ಟು ಹಾಕ್ಬಾರ್ದು, ಸ್ವಲ್ಪ ಸ್ವಲ್ಪ ಹಾಕು ಅದು.
ಹೋಮ್ ಮಿನಿಸ್ಟರ್.
ಸಾಕು.
ಹಾಕು, ಮೂರು ಸರಿ ಹಾಕು, ಮೂರು ಸರಿ. ಹಾಲು ಒಳಗೆ ಹೋಗಂಗೆ ಹಾಕಿ.
ದರ್ಶೆ ಕೇಳ್ಕೊಂಡು
ನೀವು ಹಾಕಿದ್ಕೆ ಹೋಯ್ತು ಹೋಯ್ತು.
ನನ್ನ ಮಾತು ಚೆನ್ನಾಗಿ ಕೇಳುತ್ತೆ. ಹಾಕಿ ಬದ್ದೆ
ಬನ್ನಿ ಸತೀಶ್, ಬನ್ನಿ, ಈಸ್ಕೊಪ್ಪ.
ರಿದು.
ಅಂತ ಇದು ಒಳಗಡೆ ಹೋಗ್ಸಂಗ.
1, 2,
ಸತೀಶ್ ಬನ್ನಿ.
ಅವ್ರು ಹಾಕಿದ್ ಸರ್ ನಾವು.
ಏ ಯಾಕೆ ಹಾಕಿ?
ಬೇಗ.
ಅಬ್ಬಾ.
Clap, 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 Ritu clap.
ಹಾಂ, ಇಲ್ಲ ಇಟ್ಕೊಡ್ತೀನಿ ನಾನು.
ಅದೇ.
ಇದು ಹಾಕಿದ್ದಕ್ಕೆ ಒಳಗಡೆ ಹೋಯ್ತು. ಸೂಪರ್.
Congratulations officially.
Congratulations.
Thank you.
Congratulations Vinay.
Thank you, thank you.
Congratulations.
ಇವರಿಬ್ರಿಗೆ
ಇಂದ್ರಶ್ಚಾಗ್ನಿಶ್ಚ ರಾಷ್ಟ್ರಂ ಧಾರಯತಾಂ ಧ್ರುವಂ. ಶುಕ್ಲಾಂಬರಧರಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ತಗೊಳ್ಳಿ. ಪ್ರಸನ್ನವದನಂ ಧ್ಯಾಯೇತ್ ಸರ್ವವಿಘ್ನೋಪಶಾಂತಯೇ. ಯಸ್ಯ ದ್ವಿರದವಕ್ತ್ರಾದ್ಯಾಃ ಪಾರಿಷದ್ಯಾಃ ಪರಶತಂ ವಿಘ್ನಂ ನಿಘ್ನಂತಿ ಸತತಂ ವಿಶ್ವಕ್ಸೇನಂ ತಮಾಶ್ರಯೇ. ಮಾಂಸತೋರಣ ಕಟ್ಟಿದಾರಾ? ಕಟ್ಟಿದ್ದೀರಾ? ಇನ್ನೂ ಇದೆ ಹೇಳಿ.
ಕಟ್ಟಿದ್ದೀರಾ?
ಕಟ್ಟಿದ್ದೀರಾ?
ಫುಲ್.
ಹೇಳಿ. ಹರಿ ಓಂ ತತ್ಸತ್ ಶ್ರೀ.
ಹರಿ ಓಂ.
ಮೊದಲಿಗೆ ಗಣಪತಿ ಪೂಜೆ ಮಾಡಿಸ್ತಾ ಇದ್ದಾರೆ. ಅಂದರೆ ಗಣಪತಿ ಆವಾಹನೆ ಆದಮೇಲೆ ವಾಸ್ತು ಪೂಜೆ ಕೂಡ ಮಾಡಿಸಿದ್ರು. ಅದಾದಮೇಲೆ ಮನೆಗೆಲ್ಲ ಪ್ರೋಕ್ಷಣೆ ಕೂಡ ಮಾಡಿದ್ರು. ಆದರೆ ನಾನು ನಿನ್ನೆ ವ್ಲಾಗಲ್ಲಿ ಹೇಳಿದ್ದೆ ನಿಮಗೆ, ಈ ಥರ ಮಾವ ತೀರ್ಕೊಂಡಿರೋದ್ರಿಂದ ನಾವು ಹೋಮ ಆಗಿರ್ಬೋದು, ಹೌಸ್ ವಾರ್ಮಿಂಗ್ ಎಲ್ಲ ಇನ್ನೂ ಗ್ರ್ಯಾಂಡಾಗಿ ಮಾಡೋಂಗಿಲ್ಲ ಅಂತ ಹೇಳ್ಬಿಟ್ಟು ಮನೆ ಮಟ್ಟಿಗೆ ಈ ಥರ ಸಿಂಪಲಾಗಿ ಮಾಡ್ಕೊಂಡಿದ್ವಿ. ತುಂಬ ಕ್ಲೋಸ್ ಅನ್ನೋರ್ಗೆ ಮಾತ್ರ ಹೇಳಿದ್ದಿದ್ದು ಅಷ್ಟೇ, ಪ್ರತಿಯೊಬ್ಬರಿಗೂ ಇನ್ವೈಟ್ ಮಾಡಿ ಎಲ್ಲ ಗ್ರ್ಯಾಂಡಾಗಿ ಮಾಡಿಲ್ಲ.
ನಮೋ ಗಣಪತೆ ನಮಃ ಪ್ರಮದಪತೆ ನಮಸ್ತೆ ಅಸ್ತು ಲಂಬೋದರಾಯ ಏಕದಂತಾಯ ವಿಘ್ನವಿನಾಶಿನೇ ಶಿವಸುತಾಯ ಶ್ರೀವರದಮೂರ್ತಯೇ ನಮಃ. ಪುಣ್ಯಾಃ ಸುಮುಹೂರ್ತಮಸ್ತು ಸುಪ್ರತಿಷ್ಠಿತಮಸ್ತು ಸುಮುಹೂರ್ತೋ ಅಸ್ತು.
ತಗೋ. ಓಕೆ,
ಅಕಾಲಮೃತ್ಯುಹರಣಂ ಸರ್ವವ್ಯಾಧ ನಿವಾರಣಂ ಅವಳ ಕರಿ ಸಮಸ್ತ ದುರಿತೋಪಶಮನಂ ತಿಮ್ಮರಾಯ ಸ್ವಾಮಿ.
ಆಯ್ತಾ ಬಾ.
ತಗೋಪ, ತೀರ್ಥ ತಗೋಪ.
ಒಂದ್ ಕೈ ರೈಟ್ ಹ್ಯಾಂಡ್. ಹಾಂ, ಕುಡಿ.
ವಿಪರೀತನಾ ದೀರ್ಘಸುಮಂಗಲೀ ಭವ. ಶತಮಾನಂ ಭವತಿ ಶತಾಯುಃ ಪುರುಷ ಶತೇಂದ್ರಿಯ ಆಯುಷ್ಯೇವೇಂದ್ರಿಯೇ ಸಕಲ ವಿದ್ಯಾ ಪಾರಂಗತಾ ಸಿದ್ಧಿರಸ್ತು.
ಹೌದಾ? ಹೋಗ್ಬೇಕು, ಹೋಗ್ಬರುತ್ತೆ.
ಶ್ರೀ ತಿಮ್ಮರಾಯ ಸ್ವಾಮಿ ಸಂಪೂರ್ಣ ಅನುಗ್ರಹ ಪ್ರಸಾದ ಸಿದ್ಧಿರಸ್ತು. ಕುಮಾರ್ಯಾಃ ಸಕಲ ವಿದ್ಯಾ ಪಾರಂಗತಾ ಸಿದ್ಧಿರಸ್ತು. ಸರಸ್ವತಿ ಅನುಗ್ರಹ ಪ್ರಸಾದ ಸಿದ್ಧಿರಸ್ತು. ಸಕಲ ಲಕ್ಷ್ಮೀ ಸತ್ಯನಾರಾಯಣ ಕಾರ್ತಿಕೇಯ ಸ್ವಾಮಿ ಅನುಗ್ರಹ ಪ್ರಸಾದ ಸಿದ್ಧಿರಸ್ತು. ಮಹಾಲಕ್ಷ್ಮೀ ಪ್ರಸಾದ ಸಿದ್ಧಿರಸ್ತು. ನಿಮ್ಮ ಮನೆಗೂ ತಿಮ್ಮರಾಯ ಸ್ವಾಮಿ ನಿಮ್ಮ ಕುಟುಂಬಕ್ಕೆ ಆರೋಗ್ಯ ಭಾಗ್ಯವನ್ನು, ಆಯುಸ್ಸನ್ನು, ಐಶ್ವರ್ಯವನ್ನು ಕೊಟ್ಟು, ಮಕ್ಕಳಿಗೆ ವಿದ್ಯಾಬುದ್ಧಿಯನ್ನು ಕೊಟ್ಟು, ನೂತನ ಗೃಹದಲ್ಲಿ ನಿಮ್ಮನ್ನು ಚೆನ್ನಾಗಿ ಶಾಶ್ವತವಾಗಿ ಚೆನ್ನಾಗಿ ಕಾಪಾಡಲಿ. ಗೃಹ ಪ್ರವೇಶ ಶುಭಾಶಯಗಳು. Wish all the best, congratulations.
Thank you so much.
ಹಾಲು ಕುಡೀರಿ. ಒಂದು ಸ್ವಲ್ಪ ಹಾಲು ಕೊಟ್ಟು ಎಂಟು ಕುಡೀರಿ.
ಫಸ್ಟು ನಿಮಗೆ ಕೊಡ್ತಾರಲ್ಲ, ಅವರು ಫಸ್ಟ್ ಕೊಡ್ತಾರಲ್ಲ.
ಹಾಲು ಅದ್ರಲ್ಲಿ ಮಿಕ್ಸ್ ಮಾಡಿಬಿಡಿ.
ಹ್ಞೂ
ಮಿಕ್ಸ್ ಮಾಡಿಬಿಟ್ಟು ಒಂದು 2 ರೂಪಾಯಿ ಸ್ವಲ್ಪ ನಮ್ಗೆ ಕೊಡಿ.
ಹ್ಞೂ
ಅಂತ ಪುಣ್ಯ ಫಲದಂ ಅತಶಾಂತಿ ಪ್ರಯಚ್ಛ ಮೇ.
ಬಂತು ಪುಣ್ಯ ಓಕೆ.
ಕೊಡಿ, ನಮಸ್ಕಾರ ಮಾಡಿ. ಓಂ ಧನಂ ಧಾನ್ಯಂ ವಧೂರಿಮಾಗಂ ಸಮೇತ ಪಶ್ಯತ ಕಾಲಕೃತ ಸೌಭಾಗ್ಯಮಸ್ಯೇ ದತ್ವಾ ಯಾತಾಸ್ತಂ ವಿಪರೀತನಾ ದೀರ್ಘಾಯುಷ್ಮಾನ್ ಭವ. ಸುಮಂಗಲೀ ರೀಮಧೂರಿಮಾಗಂ ಸಮೇತ ಪಶ್ಯತ ವಿಪರೀತನಾ ದೀರ್ಘಸುಮಂಗಲೀ ಭವ. ಶ್ರೀ ತಿಮ್ಮರಾಯ ಸ್ವಾಮಿ ಅನುಗ್ರಹ ಪ್ರಸಾದ ಸಿದ್ಧಿರಸ್ತು. ಯತೇಂದ್ರಿಯ ಆಯುಷ್ಯೇವೇಂದ್ರಿಯೇ ಪ್ರತಿಷ್ಠತಿ. ಚೆನ್ನಾಗಿ ಓದ್ಕೊಮ್ಮ. ದೀರ್ಘಾಯುಷ್ಮತೀ ಭವ.
ನೀನು ಅಲ್ಲಿ ಹೋಗ್ಬೇಕು, ಹತ್ರ ಹೋಗಿರು, ಅಕ್ಕ ಬರ್ಲಿ.
ಸರ್ವವಿದ್ಯಾ ಪಾರಂಗತಾ ಸಿದ್ಧಿರಸ್ತು. ದೀರ್ಘಾಯುಷ್ಮತೀ ಭವ. ಸರಸ್ವತಿ ಅನುಗ್ರಹ ಪ್ರಸಾದ ಸಿದ್ಧಿರಸ್ತು. ಚೆನ್ನಾಗಿ ಓದ್ಕೊ.
ಬಾರಿದು.
ವಿಪರೀತನಾ ದೀರ್ಘ ಸುಮಂಗಲೀ ಭವ. ಶ್ರೀ ಲಕ್ಷ್ಮೀ ವೆಂಕಟೇಶ್ವರ ಸ್ವಾಮಿ ಅನುಗ್ರಹ ಪ್ರಸಾದ ಸಿದ್ಧಿರಸ್ತು. ದೇವರು ಚೆನ್ನಾಗಿ ಕಾಪಾಡಲಿ.
ಮಾಮಿ ಮಾಮಿ, ನಮಸ್ಕಾರ ನಮಸ್ಕಾರ.
ಚೆನ್ನಾಗಿ ಓದ್ಕೊ. ದೀರ್ಘಾಯುಷ್ಮಾನ್ ಭವ. ಸಕಲ ವಿದ್ಯಾಪಾರಂಗತಾ ಸಿದ್ಧಿರಸ್ತು.
ಚೆನ್ನಾಗಿ ತಿಂದರೆ ಸಾಕು ಅನ್ನೋದು.
ಚೆನ್ನಾಗಿ ತಿನ್ಲಿ ಅಂತ ಆಶೀರ್ವಾದ ಮಾಡಿ.
ಇಂದ.
ಭಟ್ರು ಭಾಗ್ಯ ಅವ್ರ ಮನೆ ಹತ್ರನೇ ಇರೋದು, ಅವರ ನೇಬರ್ಹುಡ್ಡಲ್ಲೇ. ಸೊ ತುಂಬ ಚೆನ್ನಾಗಿ ಪೂಜೆ ಮಾಡಿಕೊಟ್ರು. ಇವಾಗ ಹೊರಟರು.
ನೀನು ಬಾ. ನೀನು ಫಸ್ಟ್ ಒಂದ್ಸಲ ಬೇಗ
ಹಾ, ಎಲ್ಲ ಮಾಡು.
ತಗೊಂಡಕ್ಕೆ ಹೋಗ್ತೀನ.
ಇಟ್ಟಿದ್ದೀನಲ್ವಾ, ಅಷ್ಟ್ರಲ್ಲಿ ಹಾಕೊಂಡಿದ್ಯಾ ನನಗೆ.
ತಿಂದ.
ಹೋಗ್ಲಿ ಬಿಡು, ಅದೊಂದು
ಇದು ಅಕ್ಕ ಕೊಡು, ಬಾ, ಅಕ್ಕ ಕೊಡು. ಅವತ್ತು ಅಕ್ಕ ಕೊಡು, ಬಾಯಲ್ಲಿ. ಓ, ಹೊರಗಡೆ ಬೇಡ, ಹೊರಗಡೆ ಬೇಡ.
ಅವ್ರು ಏನಾದ್ರು ಅಂತ ಹೇಳಿದ್ರೆ ಹಾಲು ಅಂತ ಹೇಳಿದ.
ಅಕ್ಕ ಕೊಡು. ಅಕ್ಕ, congratulation, congratulations on your new home.
ಅವ್ರು ಏನಾದ್ರು ಒಂದು coffee ಕೊಡು, ಕಾಫಿ ಕುಡಿತಾರೆ ಅವರು.
ಭಾಗ್ಯ ಬಂದು ತುಂಬಾ ಹೆಲ್ಪ್ ಮಾಡಿಕೊಟ್ರು. ಬೆಳಗ್ಗೆನೇ ಬಂದುಬಿಟ್ಟಿದ್ರು. ತುಂಬಾ ಹೆಲ್ಪ್ ಆಯಿತು ಪೂಜೆಗೆ, ಯಾಕಂದರೆ ಅವರು ಕೇಳಿದ್ದೆಲ್ಲ ತಂದು ಕೊಡ್ತಾ ಇರಬೇಕಲ್ವ, ಒಬ್ಬರಿಂದನೇ ಆಗ್ತಿರ್ಲಿಲ್ಲ. ಇನ್ನು ಅವ್ರ ಹಸ್ಬೆಂಡ್ ಪಾಪ ಬೆಳಗ್ಗೆನೇ ಡ್ರಾಪ್ ಮಾಡಿ, ಅಂದರೆ ಅವ್ರ ಮನೆಯಿಂದ ನಮ್ಮ ಮನೆಗೆ 1 ಅವರು, ಇಲ್ಲಿಂದ ಆಫೀಸ್ಗೆ 1 ಅವರು, ಮತ್ತೆ ಸಾಯಂಕಾಲ ಬರಬೇಕು, ಮತ್ತೆ ಮನೆಗೆ ಹೋಗಬೇಕು. ಅವತ್ತು ಅವ್ರ ಹಸ್ಬೆಂಡ್ಗಂತೂ ತುಂಬಾ ಲಾಂಗ್ ಡ್ರೈವ್ ಆಗಿಬಿಟ್ಟಿತ್ತು. ಎಷ್ಟು thanks ಹೇಳಿದ್ರು ಸಾಲದು ಭಾಗ್ಯ ಆ್ಯಂಡ್ ಫ್ಯಾಮಿಲಿಗೆ. ಇನ್ನು ಕ್ಯೂಟ್ ರಿದ್ದು ನೋಡಿ ಎಷ್ಟು ಕ್ಯೂಟಾಗಿ ಆಟ ಆಡ್ತಿರ್ತಾನೆ ಅಂತ. ಅವತ್ತೆಲ್ಲ ಬರ್ತಿರ್ಲಿಲ್ಲ, ಇವಾಗ ರೂಢಿ ಆಗ್ಬಿಟ್ಟಿದ್ದಾನೆ.
ಟ್ರಿಮ್ಮಿಂಗ್ ಮಾಡಿದ್ರೆ ಇಲ್ಲೇ ಇತ್ತು ಎರಡು ಸಿಸರ್ಸ್. ನೋಡಿ, ಇಲ್ಲೇ ಒಂದು ಅದು ಈ ಅದು ಹೋಯ್ತು, ಅದು ಇಲ್ಲಿ ಬರುತ್ತೆ.
ತುಂಬ ಕಮ್ಮಿ ಅನಿಸುತ್ತೆ.
ತಗೋರಿ, ಸಾಕು, ಅಷ್ಟಷ್ಟೇ ಕುಡಿಬೋದು.
ಓಕೆ, ನಿಮ್ಮೆಲ್ರಿಗೂ ಇದರಲ್ಲಿ ಕೊಡ್ತೀವಿ ನಾವು ಅದರಲ್ಲಿ.
ನಮ್ಗೆ ಅಷ್ಟೇ ಹ್ಞೂ. ಹೋಗಿ ಬಂತೀನಿ ಅಜ್ಜ, ನೀವು ಹೋಗಿ ಚಿಂತೆ ಮಾಡ್ತೀನಿ.
ನಾವು ದೊಡ್ಡದ್ರಲ್ಲೇ ಮಾಡ್ಕೊಳ್ಳೋಣ, ದೊಡ್ಡದ್ರಲ್ಲಿ ಮಾಡ್ಕೊಳ್ಳೋಣ, ತುಂಬ ಕಮ್ಮಿ ಆಗುತ್ತೆ ಕ್ವಾಂಟಿಟಿ.
ಬರೀ ಹಾಲಾ, ಕಾಫಿನ?
Coffee coffee.
Okay. ನಾನಿವತ್ತು ಕಾಫಿಗೋಸ್ಕರನೇ ಬಂದಿರೋದು, ಪೂಜೆಗಲ್ಲ.
ನಾನು ಅದೇ ಇದೆ ಸರಿ, ಕ್ಯೂಟಾಗಿ ಚೆನ್ನಾಗಿದೆ. ಓ, ಇಡ್ಸುತ್ತೆ, ಪರವಾಗಿಲ್ಲ ಅಲ್ಲ?
ಅರ್ಧ ಲೋಟ ಸಾಕು.
ಹ್ಞೂ, ಅವಾಗವಾಗ ಕುಡಿಬೋದು. ಸುಮಂತ್ ಅಲ್ಲ ಒಳಗ
ಹ್ಞೂ.
ನಿಮಗೆ
ಅಮ್ಮ, ಐಫೈ ಕಲಂದ ಐಫೈ ಕಲರ್.
ನೀವಿಬ್ರು ಹಾಲು ಕುಡಿತೀರಾ, ಕಾಫಿ ಕುಡಿತೀರಾ?
ಹಾಯ್.
ಹಾಲು ಕುಡಿತೀರಾ? ಇಬ್ಬರು ಅದಲ್ಲೇ ಅಲ್ಲ.
ಅವನಿಗೆ ಅಲ್ಲಿ ಹೋದ್ರೆ ಎಕೋ ಆಗುತ್ತಲ್ಲ, ಕೂಗಿದ್ರೆ ಅದನ್ನ ಮಾಡೋದು.
ಬೆಳಗ್ಗೆಯಿಂದ ಯಾರೂ ತಿಂಡಿ ಆಗಿರ್ಬೋದು, ಹಾಲು ಆ ಥರ ಏನೂ ಕುಡ್ದಿರಲಿಲ್ಲ. ಪೂಜೆ ಎಲ್ಲ ಆಗಲಿ ಅಂತ ವೆಯ್ಟ್ ಮಾಡ್ತಾಯಿದ್ವಿ. ಅದಾದಮೇಲೆ ಕಾಫಿ ಎಲ್ಲ ಕುಡಿದ್ಬಿಟ್ಟು ಇನ್ನೊಂದು ಕಡೆ ಅನ್ನಕ್ಕೆ ಇಟ್ಟಿದ್ದೀನಿ. ಅಷ್ಟರಲ್ಲಿ ಆರಾಧ್ಯ ಅವರ ಫ್ಯಾಮಿಲಿ ಕೂಡ ಬಂದರು. ಎಲ್ಲರೂ ಸೇರಿಕೊಂಡು ಊಟ ಮಾಡಿದ್ವಿ. ಉದ್ದಿನವಡೆ ಒಂದು ಮಾಡಬೇಕಾಗಿತ್ತು, ವಡೆ ಮಾಡ್ತಿದ್ದೆ. ಆಮೇಲೆ ಅಕ್ಕ ನಾನು ಮಾಡ್ಕೊಡ್ತೀನಿ ಅಂತ ಅವ್ರು ಕಂಟಿನ್ಯೂ ಮಾಡಿದ್ರು. ನೋಡ್ತಾ ಇರ್ಬೋದು ಫೈನಲ್ ಆಗಿ ಪೂಜೆ ಯಾವ ಥರ ಆಗಿದೆ ಅಂತ ಹೇಳ್ಬಿಟ್ಟು. ತುಂಬ ಸಿಂಪಲಾಗಾದರೂ ಕೂಡ ತುಂಬ ನೀಟಾಗಿ ಆಯಿತು ಅಂತ ಹೇಳ್ಬೋದು. ಮತ್ತು ಫ್ರೆಂಡ್ಸ್ ಎಲ್ಲರೂ ಬಂದಿದ್ದರಿಂದ ಒಂಥರ ಖುಷಿ. ಹಾಗೆ ಫ್ಯಾಮಿಲಿನ ಈ ಟೈಮಲ್ಲಿ ತುಂಬಾ ಮಿಸ್ ಮಾಡ್ಕೊತಾ ಇದ್ವಿ. ಜೀವನದಲ್ಲಿ ತುಂಬಾ ಕಷ್ಟಪಟ್ಟಿದ್ವಿ, ಹಂತ ಹಂತವಾಗಿ ಮೇಲ್ ಕೂಡ ಬಂದಿದ್ದೀವಿ. ಈ ಥರ ಪೂಜೆ ಅಂತ ಬಂದಾಗ ಒಬ್ಬರಿದ್ರೆ ಒಬ್ರಿರೋದಿಲ್ಲ, ಅಥವಾ ಎಲ್ಲರೂ ಇದ್ದರು ಅಂತ ಅಂದರೆ ಆ ಪೂಜೆನಲ್ಲಿ ಏನಾದರೂ ಒಂದು ಅಂದರೆ ಮನಸ್ತಾಪ ಆ ಥರ ಏನಾದರೂ ಆಗ್ತಿತ್ತು. ಇದಕ್ಕೆಲ್ಲ ಮೂಲ ಕಾರಣ ಏನಂತ ಅಂದರೆ ಲವ್ ಮ್ಯಾರೇಜ್. ಲವ್ ಮ್ಯಾರೇಜ್ ಮಾಡಿಕೊಂಡ್ರೆ ಎಲ್ಲ ಥರ ಸಿಚುಯೇಷನ್ಗಳನ್ನು ಎದುರಿಸ್ತಾನೆ ಇರಬೇಕಾಗತ್ತೆ. ಜೀವನ ಪೂರ್ತಿ ಎದುರಿಸ್ಬೇಕು. ಮಕ್ಕಳು ಹುಟ್ಟಿದ್ದಾರೆ, ಎರಡು ಹೆಣ್ಮಕ್ಳು, ಅವರಿಂದ ನಾವು ಸಂತೋಷವಾಗಿದ್ದೀವಿ ಅನ್ನೋದೇ ನಮಗೆ ಒಂದು ದೊಡ್ಡ ಸಂತೋಷ ಅಷ್ಟೇ. ಅದು ಬಿಟ್ಟರೆ ಮಕ್ಕಳು ದೊಡ್ಡವರಾದರೂ ಕೂಡ ಇನ್ನು ಇದುವರೆಗೂ ಆ ಪ್ರಾಬ್ಲಮ್ನ ಫೇಸ್ ಮಾಡ್ತಾನೇ ಇದ್ದೀವಿ ಯಾವುದೋ ಒಂದು ರೀತೀಲಿ. ನಾನು ಸಾಕಷ್ಟು ಇಗ್ನೋರ್ ಮಾಡಿಬಿಡ್ತೀನಿ. ಎಷ್ಟೇ ಇಗ್ನೋರ್ ಮಾಡಿದ್ರೂ ಮನಸ್ಸಲ್ಲಿ ಯಾವುದೋ ಒಂದು ಮೂಲೆಯಲ್ಲಿ ಆ ಗಾಯ ಹಾಗೆ ಇರುತ್ತೆ ಅಲ್ವಾ. ಅಮೇರಿಕಾಗೆ ಬಂದಮೇಲಾದರೂ ಚೇಂಜ್ ಆಗುತ್ತೆ ಅಂದ್ಕೊಂಡಿದ್ದೆ, ಏನೂ ಇಲ್ಲ. ಲಾಸ್ಟ್ ಒಂದು ತಿಂಗಳಲ್ಲಿ ಇಂಡಿಯಾಗೆ ಹೋಗಿದ್ದಾಗ ಎಲ್ಲನೂ ಮತ್ತೆ ಎಕ್ಸ್ಪೀರಿಯನ್ಸ್ ಆಯಿತು.
ಹಾಯ್ ಮಾಡು ರಿದು. ಹಾಯ್.
ಆಯ್ತು ಆಯ್ತು ಆಯ್ತು.
ಹಾಯ್ ದೀಪ ಸಬ್ಸ್ಕ್ರೈಬರ್ಸ್ ಎಲ್ಲರಿಗೂ ಹಾಯ್.
ಈಗ ಭಾಗ್ಯ ರಿದು ಅಂದ್ರೆ ಎಲ್ರಿಗೂ ಗೊತ್ತು.
ಹಾಯ್ ಅಂತೆ, ಹಾಯ್ ಅಂತೆ, ಹಾಯ್.
ಹಾಯ್ ಹಾಯ್. ಮುತ್ತ ಕೊಡು, ಮುತ್ತ ಎಲ್ಲರಿಗೂ.
ಈಗ ರಿದು ಕೈಯಲ್ಲಿ ಹೇಳಿಸ್ಬೇಕು. ರಿದು ಲೈಕ್ ಮಾಡಿ, ಲೈಕ್ ಲೈಕ್.
ಹಾಯ್ ಆಂಟಿ ಆಂಟಿ.
ಬಾಯಲ್ಲಿ ಏನೋ ಇದೆ.
ಅವ್ನ ಮಾತು ಬಂದ್ಮೇಲೆ ಹೇಳಿಸ್ಬೇಕು ಅವನ ಕೈಲಿ.
ಇದು ಯಾವಾಗ ಇದಾಗಿದ್ದು?
ಮುತ್ತ ಕೊಡು, ಮುತ್ತ ಮುತ್ತ ಕೊಡು ಚಿನ್ನು, ಮುತ್ತ ಕೊಡು, ಅಲ್ಲಿ ಮುತ್ತ ಕೊಡು, ಅಲ್ಲಿಗೆ ಮುತ್ತ ಕೊಡು, ಫೋನಿಗೆ ಮುತ್ತ ಕೊಡು, ಅಲ್ಲಿ.
ರಿದು
ಫೋನ್ ಹಂಗೆ.
ನೀವು ఓపిక మర్చిపోవాలి, దేనికి మర్చిపోకుండా. ಇವಾಗ ಇದನ್ನೆಲ್ಲ ಎತ್ತಿ ಬಿಸಿ ಮಾಡಬೇಕು.
ನಿನ್ನೆ ವ್ಲಾಗಲ್ಲಿ ನಿಮ್ಮ ಹತ್ರ ಶೇರ್ ಮಾಡಿದ್ದೆ. ಸ್ವಲ್ಪ ಜನ ಆಗಿರೋದ್ರಿಂದ ಹೊರಗಡೆಯಿಂದ ಏನೂ ತಂದಿರಲಿಲ್ಲ, ಎಲ್ಲ ನಾನೇ ಮಾಡಿದ್ದೆ. ಸೊ ಇವಾಗ ಮೈಕ್ರೋವೇವಲ್ಲಿ ಬಿಸಿ ಮಾಡಿಕೊಂಡು ಅನ್ನಕ್ಕಿಟ್ಟಿದ್ದೆ. ಹಾಗೆ ಉದ್ದಿನವಡೆ ಕೂಡ ಮಾಡ್ತಾಯಿದ್ದೀವಿ, ಹಪ್ಪಳ ಕೂಡ ಕರ್ದಿದ್ದಾಯಿತು. ಸೊ ಎಲ್ಲರೂ ಕೂತ್ಕೊಂಡು ಊಟ ಮಾಡೋದಷ್ಟೇ.
వస్తారా?
పోదాం. అయిపోయినాక అమ్మా
కాదు, ఇంటికి వస్తారా?
ఎక్కడికి రా?
ఇంటికి గుడికి తెచ్చేయండి అక్క, పక్కలోనే ఉంటారు.
ఎందుకు ఇప్పుడు ఫోన్లో కాకోకుండా పక్కన ఉన్నా కూడా మనం వదిలిపెట్టావా నువ్వు అనాలా?
అసలు టైం పాస్ అయిపోతుంది తొందరగా.
ಇನ್ನು ಊಟ ಬಂದು ಅನ್ನ, ಪಪ್ಪು, ರಸಮ್ ಮತ್ತು ಬೀನ್ಸು, ಕ್ಯಾರೆಟ್ ಪಲ್ಯ ಮತ್ತು ಎಲೆಕೋಸು ಪಲ್ಯ ಮತ್ತು ಉದ್ದಿನವಡೆ, ಹೆಸರುಬೇಳೆ ಕಡಲೆಬೇಳೆ ಹಾಕಿ, ತೆಂಗಿನಕಾಯಿ ಹಾಲು ಹಾಕಿ ಪಾಯಸ ಮಾಡಿದ್ದೆ ಮತ್ತು ಮೊಸರು, ಹಪ್ಪಳ. ಊಟ ತುಂಬ ಚೆನ್ನಾಗಿತ್ತು. ಎಲ್ಲರೂ ಸೇರಿಕೊಂಡು ಊಟ ಮಾಡಿದ್ವಿ. ಇವಾಗ ಹರಟೆ ಹೊಡ್ಕೊಂಡು ಕೂತಿದ್ದೀವಿ. ಇನ್ನು ಅಮೇರಿಕಾದಲ್ಲಿ ಎಲ್ಲರೂ ಹಾಗೆ ಮಾಡೋದು, ಯಾಕಂದರೆ ಈಗ ಬೆಳಗಿನ ಜಾವನೇ ಬಂದಿರೋದ್ರಿಂದ ಅವಾಗವಾಗ ಅಡುಗೆ ಮಾಡ್ಕೊಳ್ಳೋಕ್ಕಾಗೋದಿಲ್ಲ ಅಲ್ವಾ. ಹಾಗಾಗಿ ಎಲ್ಲ ಮಾಡಿಟ್ಕೊಂಡು ಈ ಥರ ಮೈಕ್ರೋವೇವಲ್ಲಿ ಬಿಸಿ ಮಾಡ್ಕೊತೀವಿ. ಅನ್ನ ಒಂದು ಬಿಸಿ ಮಾಡ್ಕೊತೀವಿ. ಎಲ್ಲ ಟೈಮಲ್ಲೂ ಅಲ್ಲ, ಈ ಥರ ಕೆಲವು ಸಂದರ್ಭಗಳಲ್ಲಿ.
పర్మిషన్ అడుగుతున్నా మేడం, బయలుదేరాలా లేదా? మేడం పర్మిషన్ ఇవ్వాలి కదా.
దీప,
ಅಲ್ಲ,
దీప, ಅವ್ರು ಹೇಳ್ತಾರೆ ಕೇಳಿಸ್ಕೊಂತಾರೆ.
ನಾ ಇಲ್ಲ, ಕೇಳಿಸ್ಕೋಬಾರ್ದು ಕೆಲವು ವಿಷಯಗಳು.
ఉండు, కమ్యూనిటీ చూసొద్దాం.
అందుకేనా అర్థం
ఇది అయ్యేదిలే పోయేది లేదు. మీ ఇద్దరు మాట్లాడుకోండి, నన్ను ఏం ఇన్వాల్వ్ చేయొద్దండి.
అలా.
వచ్చే వస్తారు, వచ్చే వస్తారు. నేను మా ఒకసారి అయితే
ಏನು ತಿಂತಿದ್ದೀರಾ?
ಯಮ್ಮಿ ಯಮ್ಮಿ ಪಾಯಸ ಚೆನ್ನಾಗಿದೆ.
ತಿಂತಿದ್ದೀರಾ? ಓಕೆ, ಅವ್ರು ತಿಂತಿದ್ದಾರೆ.
ನಂದು ಖಾಲಿ ಆಗೋಯ್ತು. ಆಂಟಿ ನಿಧಾನಕ್ಕೆ ಎಂಜಾಯ್ ಮಾಡ್ಕೊಂಡು ತಿಂತಾ ಇದ್ದಾರೆ.
ನಂದು ಖಾಲಿ ಆಗೋಯ್ತು.
ಹಾಂ, ನಿಮ್ಮ ಇದು ಇಬ್ರದ್ದು ಚೆನ್ನಾಗಿದೆ ನೋಡೋಕ್ಕೆ.
ನಾನು ಇಯರಿಂಗಾ?
Thank you, thank you.
ಇಬ್ರದ್ದು ಸೇಮ್ ಇದೆ.
almost ಎರಡು ಸೇಮ್ ಇದೆ ಹಿಂಗೆ.
ಚಾಂದ್ ಬಾಲಿ.
ಚಾಂದ್
ಇಬ್ರದ್ದು ಸೇಮ್, ಇಬ್ರದ್ದು.
ಇಬ್ಲುದು ಇಬ್ಲುದು.
ಆಮೇಲೆ ರಿದಾನ್ ಒಬ್ಬನೇ ಇಲ್ಲಿ ಆಡ್ತಿದ್ದಾನೆ. ಹಾಯ್ ಹೇಳಿ ರಿದಾನ್. ಇದು ಕಾರ್, ಟ್ರೋಲಿ ಕಾರ್ ಎತ್ಕೊಂಡು. I fist pump, fist pump. ಹ್ಞೂ ಹಾಯ್.
ಆರಾಧ್ಯ ಬಂದಿರಲಿಲ್ಲ, ಸ್ಕೂಲ್ಗೆ ಹೋಗಿದ್ಲು. ಸೊ ಪಿಕಪ್ ಮಾಡ್ಕೊಬೇಕಲ್ವ, ಹಾಗಾಗಿ ಹೊರಡ್ತೀನಿ ಅಂದರು. ಕುಂಕುಮ ಕೊಡ್ತಾಯಿದ್ದೀನಿ.
ಅದೇ ಈ ಕಡೆ ಬಾಡಿಯ ವಿಡಿಯೋ ತೆಗಿತೀನಿ.
ನಾನು ಇಟ್ಕೊಳ್ತೀನಿ.
ಡನ್
ಆಮೇಲೆ ಇದೆರಡು ಕೊಡ್ತೀನ?
చెప్పింది పసుపు.
ಸೈಡ್ಗೆ ಸೈಡ್ಗೆ ಅರ್ಶಿನ.
ಏಯ್,
ಕೊಡ್ತೀನಿ.
ಅದೆಲ್ಲ ಆಂಟಿಗೆ ಇರು.
ಅದಲ್ಲ.
చిన్నది.
ಇನ್ನು ಸಿಂಪಲ್ ಪೂಜೆ ಆಗಿರೋದ್ರಿಂದ ರಿಟರ್ನ್ ಗಿಫ್ಟ್ಸ್ ಆ ಥರ ಎಲ್ಲ ನಾನು ಏನೂ ಪ್ಲ್ಯಾನ್ ಮಾಡಿರಲಿಲ್ಲ, ಯಾಕಂದರೆ ಹೊರಗಡೆಯಿಂದ ತರಿಸೋದು ಆ ಥರ ಜಾಸ್ತಿ ಎಲ್ಲ ಮಾಡೋಂಗಿಲ್ಲ ಅಲ್ವಾ. ಹಾಗಾಗಿ ಇನ್ನು ಮನೇಲೇ ಸಿಂಪಲ್ಲಾಗಿ ತಾಂಬೂಲ, ಎಲೆ ಅಡಿಕೆ, ಬಾಳೆಹಣ್ಣು, ಬ್ಲೌಸ್ ಪೀಸು, ಅರ್ಶಿನ ಕುಂಕುಮ, ಬಳೆ ಎಲ್ಲ ಇಟ್ಟು ಕೊಟ್ಟಿದ್ದಾಯಿತು.
ಅವನಿಗೆ ಗೊಗ್ಗಯ್ಯ ಅಂತ ಗೊತ್ತಾ?
ಅಂದ್ರೆ ಹೇಳ್ತಿದ್ದೀನಿ, ಒಂದ್ 2 ಡೇಸ್ ಇಂದ ಹೇಳ್ತಾ ಇದ್ದೀನಿ ನನಗೆ.
ಹೇಳ್ಕೊಡಿ, ಆವಾಗ ಅವನ್ ಭಯ ಸ್ವಲ್ಪ ಇದು ಬರ್ತಾನೆ.
ಬಾ.
ಆರಾಧ್ಯ ಅವ್ರ ಫ್ಯಾಮಿಲಿ ಮತ್ತು ಸುಮಂತ್, ಸತ್ಯೇಶ್ ಹಸ್ಬೆಂಡ್ ಫ್ರೆಂಡ್ಸ್ ಅವರೆಲ್ಲರೂ ಹೊರಡ್ತಾ ಇದ್ದಾರೆ. ಎಲ್ಲರೂ ಆ ಕಡೆನೇ ಹತ್ರದಲ್ಲಿರೋದ್ರಿಂದ ಎಲ್ಲ ಒಟ್ಟಿಗೆ ಹೊರಡ್ತಾ ಇದ್ರು. ತುಂಬಾ ಹೆಲ್ಪ್ ಮಾಡಿದ್ರು ಎಲ್ಲರೂ, ತುಂಬಾ ಖುಷಿ ಆಯಿತು ಅಂತ ಹೇಳ್ಬೋದು. ತುಂಬ ಚೆನ್ನಾಗಾಯಿತು ಪೂಜೆ. ನಗ್ನಗ್ತಾ ಇದ್ದರೆ ಅದೇ ಒಂದು ದೊಡ್ಡ ಹಬ್ಬ ಥರ. ಇನ್ನು ಹೊರಡೋ ಟೈಮಲ್ಲಿ ನಾನು ಕಾಫಿ ಕುಡೀರಿ ಅಣ್ಣ ಅಂತ ಹೇಳಿದೆ. ಹಂಗೆ ಕೇಳಿದ್ಮೇಲೆ ಸುಮ್ಮನೆ ಹೋಗಬಾರ್ದು ಅನ್ನೋದಕ್ಕೋಸ್ಕರ ಕಾಫಿ ಬೇಡಮ್ಮ ಲೇಟ್ ಆಗುತ್ತೆ ಅಂತ ನೀರು ಕುಡ್ಕೊಂಡು ಹೊರಟರು.
ಬಾಯ್ ಅಕ್ಕ, thanks for coming.
Bye bye bye.
ಮನೆ ಗೃಹ ಪ್ರವೇಶ ಆಗಿದ್ದು ಆಗಸ್ಟ್ 30ನೇ ತಾರೀಕು, ಶ್ರಾವಣ ಮಾಸದಲ್ಲೇ ಮಾಡಬೇಕು ಅನ್ನೋದಕ್ಕೋಸ್ಕರ ಬೇಗ ಬೇಗ ಎಲ್ಲನೂ ಮಾಡಿದಂಥದ್ದು. ಅದಕ್ಕೋಸ್ಕರನೇ ನಂಗೆ ವೀಡಿಯೋಸ್ ಎಲ್ಲ ಹಾಕೋಕ್ಕಾಗ್ತಾ ಇರಲಿಲ್ಲ. ಸೊ ನಿಮ್ಗೆ ಗೊತ್ತಾಗ್ತಿದೆ ಅನ್ಸುತ್ತೆ. ಹಾಗೆ ನಾನು ಒಂದು 3 ದಿನದಿಂದ ಬ್ಯುಸಿ ಇದ್ದಿದ್ರಿಂದ ನಿದ್ದೆ ಕೂಡ ಇಲ್ಲ, ಫುಲ್ ಟಯರ್ಡ್ ಆಗಿದ್ದೆ. ಇನ್ನು ಲಾಂಗ್ ಡೇ ರಾತ್ರಿವರೆಗೂ ಇರಬೇಕು. ಇನ್ನು ಸಾಯಂಕಾಲ ಕೂಡ ಇನ್ನೂ ಒಂದಷ್ಟು ಫ್ಯಾಮಿಲಿ ಬರೋದಿದೆ. ನಾವು ಯಾರನ್ನೂ ಬರಲೇಬೇಕು ಅನ್ನೋ ಥರ ಇನ್ವೈಟ್ ಮಾಡಿರಲಿಲ್ಲ, ಜಸ್ಟ್ ಇನ್ಫಾರ್ಮ್ ಮಾಡಿದ್ವಿ ಅಷ್ಟೇ. ಸೊ ನಾನು ಹೇಳ್ದಂಗೆ ಕ್ಲೋಸ್ ಆಗಿರೋರು ಮಾತ್ರ. ಇನ್ನೊಬ್ಬರು ಬರಬೇಕಿತ್ತು, ಸುಪ್ರಜಾ ಅವರು. ಮಗು ಚಿಕ್ಕವನಿದ್ದಾನೆ ಮತ್ತು ಅತ್ತೆ ಮಾವ ಎಲ್ಲರೂ ಇದ್ದಾರೆ, ಹಾಗಾಗಿ ನಾನು ಇವಾಗ ಬರೋಕ್ಕಾಗೋದಿಲ್ಲ, ಇನ್ನೊಂದು ಸರಿ ಬರ್ತೀನಿ ಅಂತ ಎಲ್ಲ ಹೇಳಿದ್ರು. ನಮ್ಮದು ಸಡನ್ ಪ್ಲ್ಯಾನ್ ಅಲ್ವಾ, ಹಾಗಾಗಿ.
ಕಾರ್ ಹೋಗ್ತಿದೆ, ಕಾರ್ ಹೋಯ್ತು.
ಹ್ಞೂ
ಓಕೆ ಬಾ. ಇನ್ನೂ ಒಂದು ಕಾರ್ ಇದೆ, ಅದು ನಮ್ಮ ತಾತ ಹತ್ತು.
ಹಾಯ್ ರಿದು, ರಿದು ಹಾಯ್.
ಅಮ್ಮ ಅಮ್ಮ ಮನೇಲಿ ಬೇಬಿ ಇದ್ದಿದ್ರೆ ಚೆನ್ನಾಗಿ.
ಹಾಂ, ಇಲ್ಲಿರ್ತೀಯಾ? ಹ್ಞೂ ಸರಿ, ಓಕೆ. ಸೂಪರ್ ಕಣೋ, ಒಳ್ಳೆ ಐಡಿಯಾ.
ಅಮ್ಮ
ಹಾಂ
ಮನೇಲಿ ಇದ್ದು ಇದ್ರೆ ಚೆನ್ನಾಗಿತ್ತು,
ಹೌದು, ರಿದು ಬಾ ಬಾ.
ಯಾಕಂತ ಅಕ್ಕನ ಜೊತೆ ಆಡಲ್ಲ.
ರಿದು ಇಲ್ಲೇ ಇಟ್ಕೊಳ್ಳೋಣ, ಭಾಗ್ಯ ಆಂಟಿಂಗ್ ಕೇಳು.
ಎಸ್ ಓಕೆ ಹೇಳ್ತೀನಿ.
ಹ್ಞೂ ರಿದು ಬಾ, ಬೀಳಲ್ಲ ಬಾ.
ರಿದಾನ್ ಎಷ್ಟು ಹುಷಾರಿದ್ದಾನೆ ನೋಡಿ, ಅದು ಸ್ಟೇರ್ಸ್ ಅಂದ್ಕೊಂಡು ನೋಡಿಕೊಂಡು ಇಳಿತಾ ಇದ್ದಾನೆ. ಸೊ ಹಾಗೆ ನಿಮ್ಮ ಹತ್ರ ಕೂಡ ಕ್ಲಿಪ್ಪಿಂಗ್ ಶೇರ್ ಮಾಡಿದೆ. ನೆಕ್ಸ್ಟು ಇದು ಅಂದರೆ ಇವಾಗ ಅಕ್ಕ ಮನೆಗೆ ಹೊರಟ್ಬಿಟ್ರು. ಅದಾದಮೇಲೆ ನಾವು ಸ್ವಲ್ಪ ಹೊತ್ತು ಕೂತ್ಕೊಂಡು ಫುಲ್ ಫನ್ ವ್ಲಾಗ್ ಅಂತ ಹೇಳ್ಬೋದು. ಆದರೆ ಇದೇ ವ್ಲಾಗಲ್ಲಿ ಹಾಕಿದ್ರೆ ಫುಲ್ ಲೆಂತಿ ಆಗುತ್ತೆ ಅನ್ನೋದಕ್ಕೋಸ್ಕರ ನಾನು ಆ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಹಾಗೆ ನೀವೆಲ್ಲರೂ ನಮ್ಮ ಮನೇನ ತುಂಬಾ ಇಷ್ಟಪಟ್ಟಿದ್ದೀರಾ, ಒಳ್ಳೊಳ್ಳೆ ಕಮೆಂಟ್ಸ್ ಕಳಿಸಿದ್ದೀರಾ. ಕಮೆಂಟ್ಸ್ ನೋಡೋದಕ್ಕೆ ತುಂಬಾ ಖುಷಿ ಆಗುತ್ತೆ. Thank you, thank you so much. Next ಇದಾದಮೇಲೆ ಸಿಂಪಲಾಗಿ ಒಂದು ಫೋಟೋಶೂಟ್ ಮಾಡ್ಕೊಂಡ್ವಿ. ಅಂದರೆ ನಾವು ನಾವೇ ಫೋಟೋಸ್ ತೆಗೆದ್ವಿ. ಗ್ರ್ಯಾಂಡಾಗಿ ಹೌಸ್ ವಾರ್ಮಿಂಗ್ ಮಾಡಿದಿದ್ರೆ ನಿಮಗೆ ಗೊತ್ತು ಹೇಗಿರ್ತಿತ್ತು ಅಂತ. ಆದರೆ ಸಿಂಪಲಾಗಿ ನಾವೇ ಫೋಟೋಸು, ಅಂದರೆ ಈಗ ನಂದು, ಮಕ್ಕಳದು, ಫ್ಯಾಮಿಲಿದು, ಭಾಗ್ಯಂದು, ನಮ್ಮದು ಫ್ರೆಂಡ್ಸ್ದು, ಈ ಥರದ್ದೊಂದಷ್ಟು ಫೋಟೋಸ್ ತೆಗೆದಿದ್ವಿ. ಹಾಗೆ ನಿಮ್ಮ ಹತ್ರ ಕೂಡ ಶೇರ್ ಮಾಡ್ತಾ ಇದ್ದೀನಿ. ಮತ್ತು ನಾನು ಇನ್ಸ್ಟಾಗ್ರಾಮಲ್ಲಿ ಕೂಡ ಆಲ್ರೆಡಿ ಒಂದಷ್ಟು ವೀಡಿಯೋಸ್ನ ಪೋಸ್ಟ್ ಮಾಡಿದ್ದೆ. ಹೌದು, ಇದು ನಮ್ಮ ಮನೆ ಗೃಹ ಪ್ರವೇಶದ ದಿನ ತೆಗ್ದಿರೋ ಅಂಥ ಫೋಟೋಸೇ ಇದು, ನೋಡ್ತಾ ಇರ್ಬೋದು. ಹಾಗೆ ತುಂಬ ಚೆನ್ನಾಗಿ ಬಂದಿತ್ತು ಫೋಟೋಸ್ ಎಲ್ಲ. ಸೊ ನೀವು ನನ್ನ ಫ್ಯಾಮಿಲಿ ಆಗಿರೋದ್ರಿಂದ ನಿಮ್ಮ ಹತ್ರ ಕೂಡ ನಾನು ಈ ಫೋಟೋಸ್ ಎಲ್ಲ ಶೇರ್ ಮಾಡ್ತಾ ಇದ್ದೀನಿ. ಹೇಗಾಯಿತು ನಮ್ಮ ಮನೆಯ ಗೃಹ ಪ್ರವೇಶದ ಪೂಜೆ ಅಂತ ಹೇಳ್ಬಿಟ್ಟು ಕಮೆಂಟಲ್ಲಿ ತಿಳಿಸಿ. Thank you so much ನಿಮ್ಮೆಲ್ಲರ ಸಪೋರ್ಟ್ಗೆ. ಯಾವಾಗಲೂ ನಿಮ್ಮ ಪ್ರೀತಿ ವಿಶ್ವಾಸ ನಮ್ಮ ಫ್ಯಾಮಿಲಿ ಮೇಲೆ ಸದಾ ಇರಲಿ ಅಂತ ಕೇಳ್ಕೊತೀನಿ. ಆಷಾಢ ಮಾಸ ಶುರು ಆಗೋದಕ್ಕೂ ಮೊದಲು ನಾವು ಇಂಡಿಯಾಗೆ ಬಂದ್ಬಿಟ್ಟಿದ್ವಿ. ಆಷಾಢ ತಿಂಗಳು ಪೂರ್ತಿ ನಾವು ಇಂಡಿಯಾದಲ್ಲೇ ಇದ್ವಿ. ಇನ್ನು ಶ್ರಾವಣ ಶುರು ಆಗೋದಕ್ಕೂ ಅಮೇರಿಕಾಗೆ ಬಂದ್ವಿ. ಅಂದರೆ ಆಗಸ್ಟ್ 3ನೇ ತಾರೀಕು ಹೊರಟ್ಬಿಟ್ಟು ಬಂದ್ಬಿಟ್ವಿ.
ಈ ಶ್ರಾವಣ ಮುಗಿಯೋದ್ರೊಳಗೆ ಮನೆ ಕೂಡ ತೊಗೊಂಡ್ವಿ. ಅಂದರೆ ನಿಮಗೆ ಗೊತ್ತು, ಅಂದರೆ 28ನೇ ತಾರೀಕು ಸೈನ್ ಮಾಡಿದ್ವಿ, 29ನೇ ತಾರೀಕು ಎಲ್ಲನೂ ರೆಡಿ ಮಾಡ್ಕೊಂಡ್ವಿ ಪೂಜೆಗೆ. 30ನೇ ತಾರೀಕೆ ಹಾಲುಗ್ಸಿ ಪೂಜೆ ಮಾಡಿದ್ವಿ. ಅಂದರೆ ಎಲ್ಲ ಕೂಡ ಶ್ರಾವಣ ಮಾಸದಲ್ಲೇ ಒಳ್ಳೇದಾಗಬೇಕು ಅನ್ನೋದಕ್ಕೋಸ್ಕರ. ಸೊ ಇನ್ನು ಮುಂದೆ ಒಳ್ಳೇದಾಗಲಿ ಅಂತ ಅಂದ್ಬಿಟ್ಟು ನಾನು ಕೂಡ ದೇವರಲ್ಲಿ ಕೇಳ್ಕೊತೀನಿ. ಹಾಗೆ ನೀವು ಅದನ್ನೇ ಹೇಳಿದ್ದೀರಾ, ಕಮೆಂಟ್ಸಲ್ಲಿ ತಿಳಿಸಿದ್ರಿ, ವರ್ಷ ತುಂಬೋದ್ರೊಳಗೆ ಒಳ್ಳೆ ಕಾರ್ಯ ಆಗಬೇಕಾಗಿತ್ತು, ನೀವೇ ಅಂದ್ಕೊಳ್ದಿರಾ, ಅಂದರೆ ನಿಮಗೆ ಗೊತ್ತಿಲ್ದಿರಾ ಇದೊಂದು ಗೃಹ ಪ್ರವೇಶ ಆಯಿತು, ಎಲ್ಲ ಒಳ್ಳೇದಾಗಲಿ ಅಂತ ಹೇಳ್ಬಿಟ್ಟು ವಿಶಸ್ ಕಳಿಸಿದ್ದೀರಾ. Thank you. ಹಾಗೆ ಇವತ್ತಿನ ವ್ಲಾಗ್ನ ಕೂಡ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಇಷ್ಟ ಆಗಿತ್ತು ಅಂದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. Thank you for watching. ಮತ್ತು ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ, ಅಲ್ಲಿವರೆಗೂ ವೆಯ್ಟ್ ಮಾಡ್ತಾಯಿರಿ. ಬಾಯ್ ಬಾಯ್.